ಹೇಳಿ ಸರ್ ಈಗ ಯಾಕ್ರೆಸ್ ಆಂತರಿಕ ಏನು ಅವ್ರವ್ರ ವಿಚಾರಗಳನ್ನು ಅವ್ರವ್ರು ವ್ಯಕ್ತಪಡಿಸಿದ್ದಾರೆ ಅದ್ರ ಬಗ್ಗೆ ಯಾಕೆ ತಿಳಿಕೆಡ್ಸ್ಕೊತೀರ ಅದು ಆಗುದಾ ಹೋಗುದಾ ಯಾರೋ ಒಬ್ರು ಮಾತನಾಡಿದ್ರು ಅಂತ ಹೇಳಿ ಅದಕ್ಕೆ ಇಷ್ಟ ರಿಯಾಕ್ಷನ್ ಕೊಡ್ಬೇಕು ಜಿಲ್ಲಾ ರಾಜ್ಯಾಧ್ಯಕ್ಷ ಹೇಳ್ತಾರ ಎಲ್ಲರೂ ಬಾಯಿಗೆ ಬೀಗ ಹಾಕಬೇಕು ಮೊದಲು ನಿಮ್ ಬಾಯಿಗೆ ಬೀಗ ಹಾಕಬೇಕ್ರಿ ಒಬ್ಬ ಸ್ವಾಮೀಜಿ ಮಾತನಾಡಿದ ರಾಜಕಾರಣ ಆಗ್ತದ ಸ್ವಾಮೀಜಿಗಳ ಮಾತು ಅಲ್ಲೇ ಕೇಳಬೇಕು ಅಲ್ಲೇ ಬಿಡಬೇಕು ಆ ಸ್ವಾಮೀಜಿಗಳು ಬಳಸ್ಕೊಂಡು ಕುರ್ಚಿಗಾಗಿ ಟವಲಾಕ ಅದು ಯಾರು ಹಾಕಿ ಬಳಸ್ಕೊಂಡಾರ ನನಗೆ ಗೊತ್ತಿಲ್ಲ ಬಟ್ ಸ್ವಾಮೀಜಿಗಳು ಮಾತ್ನಾಡ್ಬಾರ್ದು ರಾಷ್ಟ್ರ ಟಿಕೆಶಿವಕುಮಾರ್ ಕೆ ಬಿ ಸಿ ಸಿ ಅಧ್ಯಕ್ಷರು ಅದರ ಡಿ ಸಿ ಎಂ ಅದಾರ ಅವ್ರಿಗೊಂದು ಉದ್ದ ಕೊಡಬೇಕು ಕೊಡ್ ಬೆಗಾವಣೆ ಮಾಡಬೇಕು ಅದು ನನಗೆ ಗೊತ್ತಿಲ್ಲ ರೀ ಸ್ವಾಮೀಜಿ ಅವ್ರ ರಾಜಕಾರಣ ಮಾತನಾಡ್ಬಾರ್ದು ಇಷ್ಟು ಮಾತ್ರ ನಾನು ಹೇಳಬಲ್ಲೆ ಮಾತನಾಡಬಾರ್ದು ರಾಜಕಾರಣಿಗಳು ಮಾತಾಡಿದ್ರೆ ಇನ್ನೂ ಅದಕ್ಕೊಂದು ಬೆಲೆ ಇದೆ ಸರ್ ಎದೇ ಬೆವರು ಹೇಳಿದರು ಲೋಕಸಭಾ ಚುನಾವಣೆ ನಂತರ ರಾಜ್ಯದಲ್ಲಿ ಸರ್ಕಾರ ಆಗುತ್ತೆ ಅಂತ ಹೇಳಿ ಮುನ್ನ ಆಗ್ತಾ ಇದೆ ಈ ಕಚ್ಚಾಟ ಅದ ಹೆಂಗ್ ಮುನ್ನುಡಿ ಆಗ್ತದೆ ನೀವು ನೀವು ಮುನ್ನುಡಿ ಹೆಂಗ ಆಗ್ತದೆ ಅಲ್ಲ ನೋಡಿ ಬರೀ ಮಾತ್ ಮಾತಾಡಿ ಮಾತ್ ಮಾತಾಡಿದ್ರೆ ಮುನ್ನುಡಿ ಆಗ್ತದ ಅಲ್ಲ ಅದ್ರಲ್ಲಿ ಯಾವ ಕಾಲಕ್ಕೂ ಆಗೋದಿಲ್ಲ ಬಂದು ಚುನಾವಣೆಯಲ್ಲಿ ಉಪ ಪಕ್ಷದವರು ಯಾರಿಗೆ ನಿರ್ಣಯ ಮಾಡ್ತಾರೋ ಅವ್ರಿಗೆ ಕೊಡ್ತೀವಿ ಅದು ಏನು ಲಿಂಗಾಯತರು ಮುಸ್ಲಿಮರು ಅದು ಅಲ್ಲ ಕಾರ್ಯಕರ್ತರು ಎಲ್ಲರೂ ಯಾರು ಒಟ್ಟಾಭಿಪ್ರಾಯ ವ್ಯಕ್ತ ಮಾಡ್ತಾರೆ ಅವ್ರಿಗೆ ಕೊಡ್ತೀರ ಏನು ಶಿಕ್ಷಣ ಕ್ಷೇತ್ರ ಏನಿದೆ ಅಲ್ಲ ಕಾಂಗ್ರೆಸ್ನ ಭದ್ರ ಕೊಟ್ಟೆ ಆದರೂ ಕೂಡ ನಾಲ್ಕು ಬಾರಿ ಸೋತ್ರಿ ಇದಕ್ಕೆ ಪ್ರಮುಖ ಕಾರಣ ಒಪ್ಪಂದ ಈ ಬಾರಿ ಒಪ್ಪಂದ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡ್ಲಿಕ್ಕೆ ನೋಡ್ತೀನಿ ಸರ್ ನಾವು ಎಂದೂ ಒಪ್ಪಂದ ಮಾಡ್ಕೊಂಡಿಲ್ಲ ನಾನು ಬಂದ ಮೇಲೆ ಲೋಕಸಭೆ ಚುನಾವಣೆ ಕೂಡ ನಾವು ಬಹಳ ಸ್ಪರ್ಧಾತ್ಮಕ ಮನೋಭಾವದಿಂದ ಹೋರಾಟ ಮಾಡಿದ್ವಿ ಸರಿ ಮುಂದೂ ಮಾಡ್ತೀವಿ ಹಿಂದೆ ಒಳ್ಳೆ ಆಗಿದೆ ಅನ್ನೋಂತ ಆರೋಪ ಇದೆ ಅದು ನನಗೆ ಗೊತ್ತಿಲ್ಲ ನಾನು ಇದ್ದಾಗ ಮಾತ್ರ ಆಗಿಲ್ಲ ಆಗೋದಿಲ್ಲ ಸರಿ ಈಗ ಡೆಂಗ್ಯೂ ಕೇಸಸ್ ಸುಮಾರು ಜಾಸ್ತಿ ಆಗ್ತಾ ಇದೆ ನಾನೂರ ಐವತ್ತರ ಗಡಿ ದಾಟಿದೆ ಏನೆಲ್ಲ ಸೂಚನೆ ಬಿಟ್ಟಿರ್ತಾರೆ ಸ್ಟೇಟ್ ಲೆವೆಲ್ ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ನಾವು ಮಾಡಿದ್ದೀವಿ ಕಟ್ಟುನಿಟ್ಟಿನ ಕ್ರಮ ಕೈಕೊಳ್ತಾ ಇದ್ದೀವಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಎಲ್ಲ ಡಾಕ್ಟರ್ಸ್ ಹೋಗಿ ಅವೇರ್ನೆಸ್ ಕ್ಯಾಂಪ್ ಮಾಡ್ತಾ ಇದ್ದಾರೆ ದೇವದಾನಿ ಯೋಜನೆ ಬಗ್ಗೆ ಸಾಕಷ್ಟು ಸಾಕು ಸಾಕು ಸಾಕು